ಎಲ್ಲರಿಗೂ ನಮಸ್ಕಾರ ಹಾಗೂ binduleela ಚಾನಲ್ಗೆ ಸ್ವಾಗತ. ಹನುಮಂತನ ಅದ್ಭುತ ಪರಾಕ್ರಮ. ravana ತನ್ನ ಪರಾಜಯ ಯಾವಾಗ ನಿಶ್ಚಯವೆನಿಸಿತೋ ಆವಾಗ 1000 ಅಮರ ರಾಕ್ಷಸರನ್ನು ರಣಭೂಮಿಗೆ ಕಳುಹಿಸಿಕೊಟ್ಟ. ಆ ರಾಕ್ಷಸರನ್ನು ಯಾವ ಕಾಲವೂ ನಾಶ ಮಾಡಿರಲಿಲ್ಲ. vibhishana ನ ಗುಪ್ತಚರರಿಂದ ಈ ಸಂದೇಶ ತಿಳಿದು ಬಂದಾಗಿನಿಂದ srirama ನಿಗೆ ಚಿಂತೆಯಾಗತೊಡಗಿತು. ಈ ರಾಕ್ಷಸರೊಂದಿಗೆ ನಾವು ಎಲ್ಲಿಯವರೆಗೆ ಕಾದಾಡಬಹುದು? ಹೀಗಾದರೆ ಸೀತೆಯ ಉದ್ಧಾರ, vibhishana ನ ರಾಜತಿಲಕ ಆಗುವುದಾದರೂ ಹೇಗೆ? ಏಕೆಂದರೆ ಯುದ್ಧದ ಸಮಾಪ್ತಿಯು ಅಸಂಭವವಾಗಿದೆ. srirama ನ ಈ ಸ್ಥಿತಿಯನ್ನು ನೋಡಿ ವಾನರ ವಾಹಿನಿಯ ಜೊತೆ ಕಪಿರಾಜ ಸುಗ್ರೀವನೂ ಕೂಡ ವಿಚಲಿತನಾಗಿದ್ದ. ಈಗ ಮುಂದೆ ಏನಾಗಬಹುದು? ನಾವು ಅನಂತ ಕಾಲದವರೆಗೆ ಯುದ್ಧ ಮಾಡಬಹುದು, ಆದರೆ ವಿಜಯದ ಲಕ್ಷಣಗಳು ಕಾಣುವುದು ಅಸಂಭವವೆನಿಸುತ್ತಿದೆ. ಆಗ ಅಂಜನಾನಂದನ ಹನುಮನು ವಾನರವಾಹಿನಿಯ ಜೊತೆ ಬಂದು srirama ನು ಚಿಂತಿತನಾಗಿರುವುದನ್ನು ನೋಡಿ, ಪ್ರಭು, ಏನು ಮಾತು, ಯಾವ ಚಿಂತೆಯಲ್ಲಿ ಮುಳುಗಿರುವಿರಿ ಎಂದು ವಿಚಾರಿಸಿದ. srirama ನ ಸಂಕೇತದೊಂದಿಗೆ vibhishana ನು ಎಲ್ಲ ಸ್ಥಿತಿಗತಿಗಳ ಬಗ್ಗೆ ಹನುಮನಿಗೆ ವಿವರಿಸಿದ. ಆಗ ವಿಜಯ ಅಸಂಭವವಾಗಿದೆ ಎಂಬ ಈ ಮಾತಿಗೆ ಪವನಪುತ್ರನು ಹೇಳಿದ, ಅಸಂಭವಕ್ಕೆ ಸಂಭವ, ಸಂಭವಕ್ಕೆ ಅಸಂಭವ ಮಾಡಿ ತೋರಿಸುವ ಹೆಸರೇ ಹನುಮಾನ್ ಎಂದಿದೆ. ಪ್ರಭು, ನೀವು ಕೇವಲ ನನಗೆ ಆಜ್ಞೆಯನ್ನು ಕೊಟ್ಟು ನೋಡಿ, ನಾನೊಬ್ಬನೇ ಹೋಗಿ ravana ನ ಅಮರ ಸೇನೆಯನ್ನು ನಾಶ ಮಾಡಿ ಬರುತ್ತೇನೆ. ಆದರೆ ಹೇಗೆ ನಾಶಪಡಿಸುವೆ ಹನುಮಂತ? ಅವರಂತೂ ಎಲ್ಲ ಅಮರರಾಗಿದ್ದಾರೆ, ಆ ರಾಕ್ಷಸರಿಗೆ ಸಾವೇ ಇಲ್ಲ. srirama ನು ಹೇಳಿದ, ಪ್ರಭು, ಇದರ ಚಿಂತೆ ನಿಮಗೆ ಬೇಡ, ಈ ಸೇವಕನ ಮೇಲೆ ವಿಶ್ವಾಸವಿಡಿ, ಅಷ್ಟು ಸಾಕು. ಹನುಮನು ಹೇಳಿದ. ಅಲ್ಲಿ ravana ನು ಯುದ್ಧಕ್ಕೆ ಹೊರಟು ನಿಂತ ರಾಕ್ಷಸರಿಗೆ ಹೇಳಿದ್ದ, ಅಲ್ಲಿ ಹನುಮಾನ್ ಎಂಬ ಹೆಸರಿನ ವಾನರ ಇದ್ದಾನೆ, ಅವನಿಂದ ಸ್ವಲ್ಪ ಎಚ್ಚರವಾಗಿರಿ. ಆದರೆ ಇಲ್ಲಿ ಯುದ್ಧ ಭೂಮಿಯಲ್ಲಿ ಒಮ್ಮಿಂದೊಮ್ಮೆಲೆ ಹನುಮನನ್ನು ನೋಡಿ ರಾಕ್ಷಸನೊಬ್ಬ ಕೇಳಿದ, ನೀನು ಯಾರು? ಒಬ್ಬಂಟಿಯಾಗಿ ಕಾದಾಡಲು ಬಂದಿರುವೆಯಲ್ಲ, ನಮ್ಮನ್ನೆಲ್ಲ ನೋಡಿ ನಿನಗೆ ಭಯವಾಗುತ್ತಿಲ್ಲವೇ? ಆಗ ಹನುಮಂತ ಹೇಳಿದ, ಯುದ್ಧಕ್ಕೆ ಬರುವಾಗ ನಿಮ್ಮ ravana ನು ನಿಮಗೆ ಯಾವ ಸಂಕೇತವನ್ನು ಕೊಡಲಿಲ್ಲವೇ? ನನ್ನ ಸಮಕ್ಷಮ ನಿರ್ಭಯದಿಂದ ನಿಂತಿದ್ದೀರಲ್ಲ. ಈ ಮಾತುಗಳಿಂದ ಅವರಿಗೆ ಈತನೇ ಮಹಾಬಲಿ ಹನುಮಾನ್ ಕಪಿ ಎಂದು ತಿಳಿದುಕೊಳ್ಳುವುದು ತಡವಾಗಲಿಲ್ಲ. ಆದರೂ ಅವರು ಯೋಚಿಸಿದರು, ಆದರೇನು, ಅಷ್ಟಕ್ಕೂ ನಾವು ಅಮರರಾಗಿದ್ದೇವೆ, ಇವನು ನಮಗೇನು ಮಾಡಬಲ್ಲ ಎಂದುಕೊಂಡು ಭಯಂಕರ ಯುದ್ಧಕ್ಕೆ ನಾಂದಿ ಹಾಕಿದರು. ಪವನಪುತ್ರನ ಹೊಡೆತಗಳಿಂದ ರಾಕ್ಷಸರಿಗೆ ದಿಗಿಲಾಯಿತು. ಅವರು ಹೆದರಿದರು.
ಮುಕ್ಕಾಲು ಸೇನೆ ಉಳಿದಾಗ ಹಿಂದಿನಿಂದ ಒಂದು ಧ್ವನಿ ಬಂತು. ಹನುಮಾನ್, ನಾವು ಅಮರರಿದ್ದೇವೆ, ನಮ್ಮನ್ನು ಗೆಲ್ಲುವುದು ಅಸಂಭವವಾಗಿದೆ. ನಿನ್ನ ಸ್ವಾಮಿಯೊಂದಿಗೆ ಲಂಕೆಯಿಂದ ಮರಳಿ ಹೋಗಿ, ಇದರಲ್ಲಿ ಎಲ್ಲರ ಕಲ್ಯಾಣವಿದೆ. ಆಂಜನೇಯನು ಹೇಳಿದ, ನಾನು ನಿಶ್ಚಯವಾಗಿ ಮರಳಿ ಹೋಗುತ್ತೇನೆ, ಆದರೆ ನೀವು ಹೇಳಿದ್ದೀರಿ ಎಂದು ಅಲ್ಲ, ಅದು ನನ್ನ ಇಚ್ಛೆಯಿಂದ ಮಾತ್ರ. ನೀವೆಲ್ಲ ಒಮ್ಮೆ ಆಕ್ರಮಣ ಮಾಡಿ ಹಾಗೂ ನನ್ನ ಬಲವನ್ನು ನೋಡಿ ಮತ್ತು ಹೋಗಿ ನಿಮ್ಮ ರಾವಣನಿಗೆ ಹೇಳಿ ಎನ್ನಲು ಆ ರಾಕ್ಷಸರೆಲ್ಲ ಹನುಮಂತನ ಮೇಲೆ ಒಮ್ಮೆಲೆ ಮುಗಿಬಿದ್ದರು. ಹನುಮಂತನು ಅವರನ್ನೆಲ್ಲ ತನ್ನ ಬಾಲದಲ್ಲಿ ಸುತ್ತಿ ಆಕಾಶದಲ್ಲಿ ತೂರಿ ಎಸೆದು ಬಿಟ್ಟ. ಅವರೆಲ್ಲ ಭೂಮಿಯ ಗುರುತ್ವಾಕರ್ಷಣ ಶಕ್ತಿಯಿಂದ ಬೇರ್ಪಟ್ಟು ಅದರ ಆಚೆ ಹೋಗಿ ಕಾಣೆಯಾಗಿ ಬಿಟ್ಟರು. ಅವರ ಶರೀರವು ಒಣಗಿ ಹೋಯಿತು. ಆದರೆ ಅವರು ಸಾಯಲಿಲ್ಲ. ಕಾರಣ ಅಮರರಾಗಿದ್ದರು. ಅದಕ್ಕೆಂದೇ ರಾವಣನನ್ನು ಶಪಿಸುತ್ತಾ ಒದಗಿ ಬಂದ ಕಷ್ಟದ ಕಾರಣದಿಂದ ತಮ್ಮ ಅಮರತ್ವಕ್ಕೆ ಅಸಹ್ಯ ಪಡುತ್ತಾ ಆಕಾಶದಲ್ಲಿ ಹಾಗೆಯೇ ಹೋಗುತ್ತಲೇ ಇದ್ದರು. ಇಲ್ಲಿ ಮರಳಿ ಬಂದು ಹನುಮಂತನು ಪ್ರಭು ಶ್ರೀರಾಮನ ಚರಣಾರವಿಂದಗಳಲ್ಲಿ ತನ್ನ ತಲೆಬಾಗಿಸಿ ಕುಳಿತ. ಆಗ ಶ್ರೀರಾಮನು ಹೇಳಿದ, ಏನಾಯ್ತು ಹನುಮಾನ್? ಪ್ರಭು, ಅವರನ್ನೆಲ್ಲ ಮೇಲಕ್ಕೆ ಕಳುಹಿಸಿ ಬಂದೆ, ಆದರೆ ಅವರೆಲ್ಲ ಅಮರರಿದ್ದಾರಲ್ಲ ಹನುಮಾನ್. ಹೌದು ಸ್ವಾಮಿ, ಅದಕ್ಕೆಂದೇ ಅವರಿಗೆಲ್ಲ ಜೀವಂತವಾಗಿಯೇ ಮೇಲಕ್ಕೆ ಕಳಿಸಿ ಬಂದೆ. ಈಗ ಅವರು ಎಂದೂ ಕೆಳಕ್ಕೆ ಬರಲಾರರು. ರಾವಣನನ್ನೂ ಸಹ ನೀವು ಶೀಘ್ರವಾಗಿ ಮೇಲಕ್ಕೆ ಕಳುಹಿಸುವ ಕೃಪೆ ಮಾಡಿ. ಅದರಿಂದ ಮಾತೆ ಜಾನಕಿಯ ಮಿಲನ ನಿಮ್ಮೊಂದಿಗೆ ಮತ್ತು ಮಹಾರಾಜ ವಿಭೀಷಣನಿಗೆ ರಾಜಸಿಂಹಾಸನ ಸಿಗುವಂತಾಗಲಿ. ಅವನ ಮಾತಿಗೆ ಪ್ರಭು ಶ್ರೀರಾಮನು ಪವನಪುತ್ರನನ್ನು ಹಿಡಿದೆತ್ತಿ ತಬ್ಬಿಕೊಂಡ. ಈ ವಿರಳ ಭಕ್ತಿಯನ್ನು ನೋಡಿ ಶ್ರೀರಾಮನು ಮಂತ್ರಮುಗ್ಧನಾದನು, ಹನುಮನ ಋಣಿಯಾದನು ಮತ್ತು ಹೇಳಿದನು, ಹನುಮನೇ, ನಿನ್ನ ಉಪಕಾರವು ನನ್ನ ಅಂಗ ಪ್ರತ್ಯಂಗಗಳಲ್ಲಿ ಒಂದಾಗಿ ಹೋಯಿತು. ಇನ್ನು ಮೇಲೆ ಈ ಋಣಭಾರವನ್ನು ನಿನ್ನ ವಿಪತ್ತಿನ ಕಾಲದಲ್ಲೇ ಕಳೆಯುವೆ. ಪುತ್ರ, ನಿನ್ನ ಮೇಲೆ ಇನ್ನೂ ಯಾವ ಗಂಡಾಂತರವೂ ಬಾರದಿರಲಿ. ರಾಮನ ಈ ಮಾತುಗಳನ್ನು ಕೇಳಿ ಆಂಜನೇಯನಿಗೆ ಅಮಿತಾನಂದವಾಯಿತು. ಹನುಮನ ಈ ವೀರತೆಯ ಬಗ್ಗೆ ಕೇಳಿ ಸಾಕ್ಷಾತ್ ಕಾಲ, ದೇವರಾಜ ಇಂದ್ರ, ಮಹಾರಾಜ ಕುಬೇರ ಮತ್ತು ಭಗವಾನ್ ವಿಷ್ಣು ಕೂಡ ಭಕ್ತ ಮತ್ತು ಭಗವಂತನ ನಡುವಿನ ಈ ಕಥೆಯ ಮೇಲೆ ಸಂಪ್ರೀತರಾದರು. ವೀಕ್ಷಕರೇ, ನನ್ನ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ. ನನ್ನ ಮುಂದಿನ ವಿಡಿಯೋ ನೋಡಲು ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.